ನಮ್ಮ ನಾಗರಾಜ್ ಅವರು ಇಟ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿರುವಂತಹ ಆತ್ಮೀಯ ಮಿತ್ರರು, ರಾಜ್ಯ ಉಪಾಧ್ಯಕ್ಷರು, ನಿಮ್ಮ ಅಧ್ಯಕ್ಷರು, ನನ್ನ ಸ್ನೇಹಿತ ನಾಗರಾಜ್ ಭೀಮಣ್ಣನವರೇ, ಹಾಗೆ ರಾಜ್ಯದ ನಾಲ್ಕು ಜನ ಪದಾಧಿಕಾರಿಗಳೇ, ಸರ್ಕಾರಿ ನೌಕರ ಬಂಧು ಭಗಿನಿಯರೇ, ಈ ಒಂದು ಸುಂದರ ಮತ್ತು ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮಕ್ಕೆ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ ರಾಜ್ಯಾಧ್ಯಕ್ಷನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅಭಿಮಾನದ ಆತ್ಮೀಯವಾಗಿರುವಂಥ ಸ್ವಾಗತವನ್ನು ನಾನು ಬಯಸ್ತೇನೆ. ನಮ್ಮೆಲ್ಲ ಸರ್ಕಾರಿ ನೌಕರರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ರೆ, ಸಂಘದ ವತಿಯಿಂದ ನಿಮ್ಮನ್ನು ಕರೆಸಬೇಕು, ಸೇರಿಸಬೇಕು ಅಂದ್ರೆ ಒಂದು ದೊಡ್ಡ ಸವಾಲು. ಹಾಗಾಗಿ ನಾಗರಾಜ್ ಕೂಡ ಗೊತ್ತಿದೆ, ನಮಗೆ ಕೂಡ ಗೊತ್ತಿದೆ, ನಮ್ಮ ಸರ್ಕಾರಿ ನೌಕರನ್ನ ಸುಮ್ ಸುಮ್ಮನೆ ಸೇರಿಸ್ಲಿಕ್ಕೆ ಬರೋದಿಲ್ಲ. ಪೇ ಕಮಿಷನ್ ಏನಾದ್ರು ಆಗಲಿಲ್ಲ, ಸ್ಟ್ರೈಕ್ ಮಾಡೋಣ ಅಂದ್ರೆ ಸಾಕು, ಈ ಪ್ರವಾಹದ ರೀತಿ ಬಂದ್ಬಿಡ್ತಾರೆ. ಮತ್ತೆ ಅದೇ ಒಂದು ಸನ್ಮಾನ ಮಾಡೋಣಪ್ಪ ಅವ್ರಿಗೆಲ್ಲ ಬೆಂಗಳೂರಿಗೆ ಹೋಗಿ ಅಂತ ಹೇಳಿದ್ರೆ ಅದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ತಾರೆ. ಯಾಕೆ ಕಡಿಮೆ ಆಗ್ತಾರೆ ಗೊತ್ತಿಲ್ಲ. ದುಡ್ಡೆಂಗೋ ಬರ್ತಿರಂಗೆ ಮುಗೀತು, ಎಲ್ಲ ಕೊಟ್ಬಿಟ್ಟಿದ್ದಾರೆ ಸರಿ, ಮುಂದಿನ ಡಿಮ್ಯಾಂಡ್ ಮಾಡೋಣ ಬಿಡಪ್ಪ ಅಂತ ಅನ್ನುವಂಥ ವಾತಾವರಣ. ಬಹುಶಃ ಈ ಥರದ ಕಾರ್ಯಕ್ರಮ ಮಾಡಬೇಕಾದಾಗ ತುಂಬಾ ನಿಮ್ಮ ಜನ ಸೇರಿಸೋದೇ ದೊಡ್ಡ ಸವಾಲು. ಆಫೀಸು ಓಡಿ ಕೊಟ್ಟು ಬರೋದು ಕಷ್ಟ. ಒಂದು ಸೆಮಿನಾರ್ ಮಾಡ್ತೀವಿ ಅಂದ್ರೆ, ಏ ನಾವೇ ಅವ್ರಿಗೆ ಹೇಳಿ ಮಾಡ್ತೀವಿ, ಇವರೇ ನಮ್ಗೆ ಹೇಳ್ತಾರೆ ಅನ್ನುವಂಥ ಮನಸ್ಥಿತಿಗಳು ಬಂದ್ಬಿಟ್ಟಿದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್- ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಸಂಘಟನೆ ಅನ್ನುವಂಥದ್ದು ಈ ರೀತಿಯಾಗಿರುವಂಥ ನಮ್ಮ ನೌಕರನ್ನ ಯಾವ ರೀತಿ ತರಬೇಕು, ಹ್ಯಾಕ್ ಜನ ಸೇರಿಸಬೇಕು. ಸುಮ್ ಸುಮ್ಮನೆ ಕರೆದ್ರೆ ಯಾರು ಬರೋದಿಲ್ಲ. ಇನ್ನು ಮಕ್ಕಳು ಪ್ರತಿಭಾ ಪುರಸ್ಕಾರ ಅಂತ ಸೇರಿಸ್ಕೊಂಡ್ರೆ ಅಟ್ಲೀಸ್ಟ್ ನೀವು ಬರೋಲ್ಲ ಅಂದ್ರೂ ಕೂಡ ನಿಮ್ಮ ಮಕ್ಳು ಹೇಳ್ತಾರೆ, ಯಾಕೆ ಬರೋದಿಲ್ವಾ, ನಾನು ಪ್ರೈಸ್ ತಗೊಳ್ತೀನಿ ನೋಡ್ಬಾರ್ದ ನೀವು ಅಂತ ಹೇಳಿದ್ರು ಆ ಬಲವಂತ ಕಾಲದಲ್ಲಿ ನೀವು ಬರ್ತೀರಾ. ಅದು ಒಂದು ಭಾಗ. ವಿಶೇಷವಾಗಿ ಈ ವೇದಿಕೆ ಮುಖಾಂತರ ನಿಮ್ಮ ಮಕ್ಕಳನ್ನ ನಿಮ್ಮ ಸಮ್ಮುಖದಲ್ಲಿ ಒಂದು ಗೌರವಿಸುವಂತ ಕಾರ್ಯ ಮಾಡ್ತಾ ಇದೀವಲ್ಲ, ಅದು ಸಂಘಟನೆ ಒಂದು ದೊಡ್ಡ ಕೆಲಸ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ನೋಡಿ, ನಾವೆಲ್ಲ ದೊಡ್ಡ ದೊಡ್ಡ ಅಂತ ಹೋಗಿದ್ದೇವೆ, ಎಲ್ಲೆಲ್ಲ ಹೋಗಿದ್ದೇವೆ, ಯಾವುದೋ ಸಂದರ್ಭ ಶಾಲು ಹಾರ ಎಲ್ಲ ಮಾಡ್ತಾರೆ. ಜೊತೆಲೆ ನಮ್ಮ ತಂದೆ ತಾಯಿಗಳು ಎದುರಿದ್ರೆ, ಎದುರುಗಡೆ ಕೂತ್ಕೊಂಡಿದ್ರೆ ಅದೆಷ್ಟು ಖುಷಿ ಪಡ್ತಾರೆ ಅನ್ನೋದು ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಇವತ್ತು ನಿಮ್ಮ ಮಕ್ಕಳು ಈ ವೇದಿಕೆಯಲ್ಲಿ ಸನ್ಮಾನ ಮಾಡಿದಾಗ ಬಹುಶಃ ನಿಮ್ಮ ತಂದೆ ತಾಯಿಗಳು ಎಷ್ಟು ಖುಷಿ ಪಡ್ತಾರೆ ಅಂದ್ರೆ ಅವ್ರಿಗೆ ಪ್ರಮೋಷನ್ ಆಗುತ್ತೆ. ಇವತ್ತು ಸೆವೆನ್ ಪೇ ಕೊಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಆದ್ರೂ ಪರವಾಗಿಲ್ಲ, ಹೇಗೆ ಇರ್ಲಿ ಬಿಡಪ್ಪ, ನನ್ನ ಮಗನಿಗೆ ಏನಾದ್ರೂ ಇಲ್ಲಿ ಸನ್ಮಾನ ಮಾಡಿ ಒಂದು ಶಾಲು ಹಾರ ಒಂದು ಕ್ಯಾಶ್ ಪ್ರೈಸ್ ಕೊಟ್ಟು ಷಡಾಕ್ಷರಿ ಅವರು, ನಾಗರಾಜ್ ಅವರು ಸನ್ಮಾನ ಮಾಡ್ತಾರೆ ಅಂದ್ರೆ ಆ ಫೋಟೋ ನೋಡ್ಬೇಕು. ಸಂಜೆ ಸಂಜೆ ಅಲ್ಲ, ಆ ಫೋಟೋಗ್ರಾಫರ್ ಫೋಟೋ ತೆಗಿಲಿಕ್ಕೆ ಬರಲ್ಲ. ಏ ಬಿಡಯ್ಯ, ನಿನ್ ಫೋಟೋ ತಗೊಂಡು ನನ್ನ ಮೊಬೈಲ್ ಫೋಟೋ ಇರಬೇಕು ಅಂತೇಳಿ ಆ ಫೋಟೋ ತಗೊಂಡು ಸ್ಟೇಟಸ್ ಹಾಕೊಳ್ತಾರೆ, ಫೇಸ್ಬುಕ್ ಅಲ್ಲಿ ಹಾಕೊಳ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೊಳ್ತಾರೆ. ಅಷ್ಟೇ ಯಾಕೆ, ರಿಲೇಷನ್ಸ್ಗೆಲ್ಲ ಕೂಡ ಕೂತ್ಕೊಂಡು ಶೇರ್ ಮಾಡ್ತಾರೆ. ಇವತ್ತು ಅವ್ರಿಗೆ ಹಬ್ಬ. ಬಹುಶಃ ಹಬ್ಬಗಳು ಯಾಕೆ ಬರುತ್ತೋ ಆ ರೀತಿ ನಿಮ್ಮ ತಂದೆಗೆ ಇವತ್ತು ಅತ್ಯಂತ.
ಸಂತೋಷದ ದಿನ ಅಂತ ಹೇಳಿ ನಾನು ನೋಡ್ತೇನೆ. ಯಾಕಂದ್ರೆ ಈ ಕಾಲದೆಲ್ಲ ಹಿಂದೆ ನಿನ್ನೆ ಅವಳು I F S ನಮ್ಮ ಅಫಿಷಿಯಲ್ ಸೆಲೆಕ್ಟ್ ಆಗಿ ಅವಳು ಹೇಳ್ತಾ ಇದ್ಲು, ಅಂಕಲ್ ಎಲ್ರಿ ನಾವೆಲ್ಲ S S C P U C rank holders, ನನಗೆ ನಮಗೆ ಸನ್ಮಾನನೇ ಮಾಡಲಿಲ್ಲಲ್ಲ, ನಾವು ನೋಡಿ ಈಗ I F S ಮಾಡ್ತಾ ಇದ್ರೆ ನೀವು ಅನ್ನೋ ಮಾತನ್ನ ಕೇಳಿದ್ರು. ನಾನು ಹೇಳಿದೆ, ನಾನು ರಾಜ್ಯಾಧ್ಯಕ್ಷನಾಗಿ ಐದು ವರ್ಷ ಆಯ್ತಮ್ಮ, ನಾನು ಅಧ್ಯಕ್ಷನಾದ್ಮೇಲೆ ಈ ರೀತಿಯಾಗಿ ಒಂದು ಕಾರ್ಯಕ್ರಮ ನಮ್ಮ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು ಅಂತ ಹೇಳಿ ಈಗ ಪ್ರಾರಂಭ ಮಾಡಿದ್ರು. ಹಾಗಾಗಿ ಈಗಾಯ್ತು, ಬಹುಶಃ ಅಂದಿದ್ರೆ ಯೋಚನೆ ಮಾಡ್ತಿದ್ನೋ ಗೊತ್ತಿಲ್ಲ, ಬಟ್ ಇನ್ ಮುಂದೆ ಮಕ್ಕಳಿಗೆ ಒಳ್ಳೇದಾಗುತ್ತೆ ಸರ್ ಅನ್ನುವಂಥ ಮಾತನ್ನ I F S student ನಮ್ಗೆ ಹೇಳಿದ್ರು. I F S select ಆಗಿದ್ದಾರೆ ಅವರು, ನಮ್ಮ ಅಫಿಷಿಯಲ್ ಮಕ್ಕಳು. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಒಂದು ಸಂಘ ಅಂತ ಹೇಳಿದ್ರೆ ನೀವು ಸಹಜ ಸುಮ್ಮನೆ ಕೂತ್ಕೊಳ್ಳಲ್ಲ. ಕೆಳಗಡೆ ಕೂತಿರೋ ಏನ್ ಮಾಡ್ತೀರಾ? ಏ ಷಡಾಕ್ಷರಿ ಏನ್ ಕೆಲಸ ಮಾಡ್ತಾರೆ, ನಾಗರಾಜ್ ಜುಮ್ಮಣ್ಣ ಕೆಲಸ ಮಾಡ್ತಾರೋ ಇಲ್ವೋ, ನಮ್ಮ ಫೋನ್ ಎತ್ತುತ್ತಾರೋ ಇಲ್ವೋ, ಏ ಬಿಡ್ರಿ ಸರಿ ಇಲ್ಲ ಕಣ್ರಿ, ಇವರೆಲ್ಲ ಸಂಘದವ್ರು ಹೆಂಗೆ ಅಂದ್ರೆ ಬರೀ ಮೋಜು ಮಸ್ತಿ ಮಾಡಕ್ಕೆ, ದುಡ್ಡು ಮಾಡಕ್ಕೆ ಅಥವಾ ಏನೇನೋ ಮಾಡಕ್ ಬಂದಿದ್ದಾರೆ, ಇವ್ರೇನ್ ಕೆಲಸ ಮಾಡೋದ ಕಣ್ರಿ, ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ ಇವ್ರು ಚೇಂಜ್ ಮಾಡ್ಬೇಕಣ್ರಿ, ಅವಾಗಲೇ ಬುದ್ಧಿ ಕಲಿಸ್ಬೇಕು ಅಂತ ಮಾತಾಡ್ತಾರೆ ಕೆಳಗಡೆ. ನೀವೇನ್ ಕಡಿಮೆ ಇಲ್ಲ ಬಿಡ್ರಿ, ನಮಗೆಲ್ಲ ಗೊತ್ತಿದೆ ನಮಗೆ. ಏ ಏನು ಷಡಾಕ್ಷರಿ ಏನ್ರಿ, ಏಳನೇ ವೇತನ ಆಯೋಗ ಕೊಡ್ಸೋಕೆ ಇವನೇ ಬೇಕಾ? ಏನ್ ಕೆಲಸ ಇಷ್ಟು ಕೊಡ್ಸೋದು ಈಗ ಇಪ್ಪತ್ತು ಸಾವಿರನ? ನಮ್ಮ ಕೆಪಾಸಿಟಿ ಒಂದು ಐವತ್ತು ಒಂದು ಎಪ್ಪತ್ತು ಪರ್ಸೆಂಟ್ ಆದ್ರೂ ಕೊಡ್ಸಿದ್ರೆ ನಾವು ಒಪ್ತಿದ್ನಪ್ಪ. ಐವತ್ತು ಇಪ್ಪತ್ತೇಳುವರೆ ಕೊಡ್ ಪರ್ಸೆಂಟ್ ಕೊಡ್ಸಿರೋದಕ್ಕೆ ಇವ್ರಿಗೆ ಸನ್ಮಾನ ಮಾಡ್ಬೇಕಾ, ಇವ್ರು ಹೊಗಳ್ಬೇಕಾ? ಏ ಇಲ್ಲ ರೀ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಬಹಳ ಆಟ ಆಡ್ತಿದ್ದಾನೆ, ಚೇಂಜ್ ಮಾಡೋಣ ಅನ್ನುವಂಥ ಮಾತು ಕೂಡ ನಿಮ್ಮಲ್ಲಿ ಆಗ್ತಿರುತ್ತೆ ಸಹಜ. ನಾವು ಕೆಳಗಡೆ ಕೂತು ನಾವು ಅದೇ ಮಾತಾಡ್ತಿದ್ವಿ. ಬಹುಶಃ ಅವತ್ತಿನ ಬದಲಾವಣೆ ಇವತ್ತಿನ ಯೋಚನೆ ಮಾಡಿದ್ರೆ ಸಾಕಷ್ಟು ಕೆಲಸಗಳನ್ನ ಇವತ್ತು ನೌಕರರಿಗೆ ನಾವು ಮಾಡಿಕೊಟ್ಟಿದ್ದೇವೆ ಎನ್ನುವಂತ ಖುಷಿ ಕೂಡ ನನ್ನಲ್ಲಿದೆ ಎನ್ನುವುದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಆ ಕಾಲದಲ್ಲಿ ನಿಮ್ ನಾಗರಾಜ್ಗೆಲ್ಲ ಗೊತ್ತಿದೆ, ನಾನು ಅವರೆಲ್ಲ ಒಟ್ಟಿಗೆ ರಾಜ್ಯ ಸಂಘದಲ್ಲಿ ಜಿಲ್ಲಾಧ್ಯಕ್ಷ ಒಟ್ಟಿಗೆ ಹೋದೆ ಎರಡ್ ಸಾವಿರದ ಹದಿಮೂರರಲ್ಲಿ. ಅವರು ಜಿಲ್ಲಾಧ್ಯಕ್ಷ ಬಂದ್ರು, ನಾವು ಬಂದ್ವಿ. ಅವಾಗೆಲ್ಲ ರಾಜ್ಯಾಧ್ಯಕ್ಷ ಕೊಪ್ಪಳಕ್ಕೆ ಬರ್ಬೇಕು ಅಂದ್ರೆ ಐದು ವರ್ಷ ಚುನಾವಣೆ ಓಟ್ ಕೇಳಕ್ ಬರ್ತಿದ್ರು, ಮತ್ತೆ ಎಲೆಕ್ಷನ್ ಟೈಮಿಗೆ ಬರ್ತಾ ಇದ್ರು. ಬಹುಶಃ ನಾನು ರಾಜ್ಯದ ಅಧ್ಯಕ್ಷನ ಆದ ಮೇಲೆ ಇದು ಒಂಬತ್ತನೇ ಬಾರಿ ಕೊಪ್ಪಳಕ್ಕೆ ಬರ್ತಾ ಇದ್ದೀನಿ. ಈ ವೇದಿಕೆಯಲ್ಲಿ ನಾಲ್ಕು ಬಾರಿ ಭಾಷಣ ಮಾಡಿದ್ದೀನಿ ಇಲ್ಲೇನೆ, ನಿಮ್ ಡಿ ಸಿ ಆಫೀಸಲ್ಲಿ ಒಂದು, ಸಂಘದಲ್ಲಿ ಒಂದು, ಎಲ್ಲೆಲ್ಲ ಒಟ್ಟು ಜಿಲ್ಲೆನಲ್ಲಿ. ಮತ್ತೆ ಎಲ್ಲ ತಾಲೂಕುಗಳಿಗೂ ಕೂಡ ಬಹುಶಃ ಯಲಬುರ್ಗಲ್ಲಿ, ಕುಕ್ನೂರ್ಗೆ ಹೋಗಿದ್ದೀವಿ, ಕನಕಗಿರಿ, ಗಂಗಾವತಿ, ಎಲ್ಲ ಕಡೆ, ಕುಸ್ತಿ ಎಲ್ಲ ತಾಲೂಕಿಗೂ ಕೂಡ ಒಂದೊಂದು ಬಾರಿ ಹೋಗಿದ್ದೇವೆ. ಪ್ರತಿ ಜಿಲ್ಲಾ ಕೇಂದ್ರ ಕಾರ್ಯ ಬಾರಿ ಹೋಗಿದ್ದೇವೆ. ಯಾರೇ ಹೋಗ್ತಾರೆ, ಇಡೀ ರಾಜ್ಯವನ್ನ ನಾಲ್ಕೈದು ಬಾರಿ ಸುತ್ತಿರುವಂತ ಏಕೈಕ ಜಿಲ್ಲೆ ರಾಜ್ಯಾಧ್ಯಕ್ಷರು ಅದು ನಿಮ್ಮ ಷಡಾಕ್ಷರಿ ಅಂತ ಹೇಳಿ ಬಯಸ್ತಾರೆ. ನೀವು ಹಂಗೆ ಕುತ್ಕೊಂಡು ಯೋಚನೆ ಮಾಡ್ಬೋದು, ಏನ್ ಇವ್ರೇನು ಇಷ್ಟೊಂದು ಫ್ರೀಯಾಗಿ ನಾಲ್ಕೈದು ಲಕ್ಷ ಕಿಲೋಮೀಟರ್ ಸುತ್ತಿದ್ದಾರೆ ಅಂದ್ರೆ ಇವ್ರೇನು ಹೆಂಡತಿ ಮಕ್ಕಳು ಮನೆ ಮನೆ ಮಠ ಏನಿಲ್ವಾ ಅಂತ ನೀವು ಅಂದ್ಕೊಳ್ಬೋದು ಅಲ್ವಲ್ಲ ಅಲ್ವಾ?
ಸುಮ್ಮನೆ ಮತ್ತೆ ಏನು ಉದ್ಯೋಗ ಇಲ್ಲ ತಾನೆ ಸುತ್ತೋದು. ವಿಶ್ವ ಪರ್ಯಟನೆ ಮಾಡೋರು ಏನಂದ್ರೆ ಕೆಲಸ ಇದ್ರು ಮಾಡ್ತಾರೆ. ಸೊ ನನಗೂ ಫ್ಯಾಮಿಲಿ ಎಲ್ಲ ಇದೆ. ಅದು ನಾನು ಬಹಳ ಕಡೆ ಹೇಳಿದೆ, ನಾನು ಎಲೆಕ್ಷನ್ ಇರ್ಬೇಕಾದ್ರೂ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ. ಯಾರಾದ್ರೂ ಈ ರಾಜ್ಯದಲ್ಲಿ ನನ್ನ ಕುಟುಂಬ ಅಂತ ಬಂದ್ರೆ ಈ ರಾಜ್ಯದ ಸರ್ಕಾರಿ ನೌಕರರೇ ನನ್ನ ಕುಟುಂಬ ಅಂತ ಹೇಳಿ ನಾನು ಬಹಳ ಕಡೆ ಹೇಳ್ತಿರ್ತೀನಿ. ಹಾಗಾಗಿ ಮತ್ತೆ ನಾವು ಕೂಡ ಕೆಲಸ ಮಾಡಿದ್ದೀನಿ, ನಿಮ್ಗೆ ಹೇಳ್ಬೇಕು. ಆಮೇಲೆ ಇವತ್ತು ಏನಾಗಿದೆ, ಪಬ್ಲಿಕ್ ಮೆಮೊರಿ ತುಂಬಾ ಕಡಿಮೆ ಇದೆ. ನಮ್ಮ ನಾಗರಾಜ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಈಗೆಲ್ಲ ಈ ಪುಸ್ತಕದಲ್ಲೇನೋ ಆಡಿಟ್ ರಿಪೋರ್ಟ್ನಲ್ಲೆಲ್ಲ ಹೇಳಿದ್ದಾರೆ, ಈ ಕೆ ಜೆ ಡಿ ಅವ್ರು ಏನ್ ಮಾಡಿದ್ರು, ನೌಕರ ಸಮಸ್ಯೆ ನಾಲ್ಕಕ್ಕೇನು ನನಗೆ ಮರ್ತೋಗ್ಬಿಟ್ಟಿದೆ. ಇಪ್ಪತ್ತಾರು ಇಪ್ಪತ್ತೇಳು ಆದೇಶ ಮಾಡಿಸಿ ನಾಲ್ಕು ವರ್ಷ ನಾನೇ ಭಾಷಣದಲ್ಲಿ ಹೇಳೋದು ಬಿಟ್ಬಿಟ್ಟಿದ್ದೀನಿ. ಸೊ ಈಗ ನನ್ನ ನೆನಪು, ಇಷ್ಟೆಲ್ಲ ಮಾಡಿದ್ವಾ, ಕ್ಯಾನ್ಸರ್ ಎಂಪ್ಲಾಯ್ಗೆಲ್ಲ ಆರು ತಿಂಗಳು ರಜೆ ಕೊಟ್ಟಿದ್ವಾ, ಅದೆಲ್ಲವೂ ಕೂಡ ಈಗ ನೋಡ್ತಾ ಇದ್ರೆ ನೆನಪಾಗ್ತಾ ಇದೆ. ಸೊ ಯಾವ ನೆನಪು ಅಂದ್ರೆ ನಮಗೆ ಕೆಲಸ ಮಾಡಿದ್ರೆ ಮರ್ತು ತಗೊಂಡ್ರೆ ಸ್ವಲ್ಪ ಇನ್ನೂ ಬೇಗ ಮರೀತಾರೆ, ಹೌದಾ? ಹೌದಾ ಇಲ್ಲ? ಎಲ್ಲ ಒಪ್ಕೊಳ್ತಾ ಇರಲ್ಲ ಇಲ್ಲ ತಾನೇ? ಸ್ವಲ್ಪ ಪಕ್ಕದ ಬುದ್ಧಿವಂತ.